ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಶೃಂಗಗಿರಿಯ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮಿಯ ಪಾದಗಳಿಗೆ ಶರಣಾದೆವು ನಾವು. ಶೃಂಗಗಿರಿಯ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮಿಯ ಪಾದಗಳಿಗೆ ಶರಣಾದೆವು ನಾವು. ಜನ್ಮದಿನವಿಂದು ತಮಗೆ ವರ್ಧಂತಿ, ನಿಮ್ಮ ನೆನೆವುದೇ ನಮಗೆ ಉನ್ನತಿ. ಜನ್ಮದಿನವಿಂದು ತಮ್ಮ ವರ್ಧಂತಿ, ನಿಮ್ಮ ನೆನೆವುದೇ ನಮಗೆ ಉನ್ನತಿ. ಶ್ರೀ ಸ್ವಾಮಿ ಶರಣು, ಶ್ರೀ ಸನ್ನಿಧಾನ ಶರಣು, ಶ್ರೀ ಸ್ವಾಮಿ ಶರಣು, ಶ್ರೀ ಸನ್ನಿಧಾನ ಶರಣು. ಪರಿವ್ರಾಜಕರು ನೀವಹುದು ಭರತ ಭೂಮಿಯಲ್ಲಿ, ಪರಿಜನರುದ್ಧಾರ ನೀವು ನಡೆಸುವಿರಿ ಗುರಿಯ ತೋರುತಿಲ್ಲಿ. ಜಗದ್ಗುರು ಶ್ರೀ ಭಾರತಿ ತೀರ್ಥರ ಸರ್ವ ಆಣತಿಯನ್ನು ಪಾಲಿಸುವಿರಿ ಶ್ರದ್ಧೆಯಿಂದ ತೋರಿ ಗುರು ಭಕ್ತಿಯನು. ನಮಃ ಶಂಕರಾಯ ಎನ್ನುವ ಅದ್ವೈತ ದೀಪ, ನಮಃ ಶಂಕರಾಯ ಎನ್ನುವ ಅದ್ವೈತ ದೀಪ, ನಮ್ಮ ಪಾಲಿನ ದೇವರಾದಿರಿ ತಾವೇ ಅಧ್ಯಾತ್ಮ ರೂಪ. ನಮ್ಮ ಪಾಲಿನ ದೇವರಾದಿರಿ ತಾವೇ ಅಧ್ಯಾತ್ಮ ರೂಪ, ತಾವೇ ಅಧ್ಯಾತ್ಮ ರೂಪ. ಶೃಂಗಗಿರಿಯ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮಿಯ ಪಾದಗಳಿಗೆ ಶರಣಾದೆವು ನಾವು. ಸ್ವಾಮಿಯ ಪಾದಗಳಿಗೆ ಶರಣಾದೆವು ನಾವು. ಧರ್ಮಾಚರಣೆಯ ತಮ್ಮ ಕರೆಯ ಕೇಳಿ ಸಂತಸ ನಮಗೆ, ಪೂರ್ವ ಪರಂಪರೆ ಗೌರವಿಸುವ ತಾವೇ ಆದರ್ಶ ನಮಗೆ. ಶ್ರೀ ಶಾರದೆಯ ನಿತ್ಯ ಪೂಜಿಸುವ ತಮ್ಮ ಶಿಷ್ಯರು ನಾವು. ನಿಮ್ಮ ದರ್ಶನದೆ ಜೀವನ ಪಾವನ ಎಂದು ನಂಬಿಹೆವು ನಾವು. ಗುರುವಿನನುಗ್ರಹ ಒಂದಿರೆ ಸಾಕು ಗೆಲುವು ದೊರೆಯಲು ಬಾಳಲ್ಲಿ. ತೊರೆವುದು ಎಲ್ಲ ಪಾಪ ಕರ್ಮಗಳು ತಾವು ಹರಸಲು ಕರುಣೆಯ ಚೆಲ್ಲಿ. ತೊರೆವುದು ಎಲ್ಲ ಪಾಪ ಕರ್ಮಗಳು ತಾವು ಹರಸಲು ಕರುಣೆಯ ಚೆಲ್ಲಿ, ತಾವು ಹರಸಲು ಕರುಣೆಯ ಚೆಲ್ಲಿ.
ಶೃಂಗಗಿರಿಯ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮಿಯ ಪಾದಗಳಿಗೆ ಶರಣಾದೆವು ನಾವು. ಜನ್ಮದಿನವೆಂದು ತಮ್ಮ ವರ್ಧಂತಿ, ನಿಮ್ಮ ನೆನೆವುದೇ ನಮಗೆ ಉನ್ನತಿ. ಜನ್ಮದಿನವೆಂದು ತಮ್ಮ ವರ್ಧಂತಿ, ನಿಮ್ಮ ನೆನೆವುದೇ ನಮಗೆ ಉನ್ನತಿ. ಶ್ರೀ ಸ್ವಾಮಿ ಶರಣು, ಶ್ರೀ ಸನ್ನಿಧಾನ ಶರಣು. ಶ್ರೀ ಸ್ವಾಮಿ ಶರಣು, ಶ್ರೀ ಸನ್ನಿಧಾನ ಶರಣು. ಶ್ರೀ ಸ್ವಾಮಿ ಶರಣು, ಶ್ರೀ ಸನ್ನಿಧಾನ ಶರಣು.